ಸ್ನೇಹಿತರೆ, ವಿಶೇಷವಾಗಿ ಧನ ಸಂಪತ್ತು ಪ್ರಾಪ್ತಿಗಾಗಿ ಕೋಜಾಗರ ಹುಣ್ಣಿಮೆ ದಿವಸ, ಅಂದರೆ ಈ ಅಶ್ವಯುಜ ಮಾಸದ ಹುಣ್ಣಿಮೆ ದಿವಸ ಕೋಜಾಗರ ಲಕ್ಷ್ಮೀಂದ್ರ ವ್ರತ ಅಂಥೇಳಿ ಮಾಡ್ತೇವೆ. ಇದು ಈ ಆಚರಣೆಯಿಂದ ಸಂಪತ್ತು, ಧನ, ಧಾನ್ಯ, ಐಶ್ವರ್ಯ ಪ್ರಾಪ್ತಿಯಾಗ್ತದ ಅಂಥೇಳಿ ಇದಕ್ಕಾಗಿ ವಿಶೇಷವಾಗಿ ಲಕ್ಷ್ಮೀ ಮತ್ತು ಇಂದ್ರನ ಪೂಜೆಯನ್ನು ಮಾಡ್ತಾರೆ. ಈ ವಿಶೇಷವಾದ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಪೂರ್ಣ ವಿವರವಾಗಿ ಮಂತ್ರೋಕ್ತವಾಗಿ ಶಾಸ್ತ್ರೋಕ್ತವಾಗಿ ಪುರಾಣದಲ್ಲಿ ಹೇಳಿದ ಹಾಗೆ ಈ ಪೂಜೆಯನ್ನು ವಿವರವಾಗಿ ತಿಳಿಸ್ಕೊಡ್ತೀನಂತ. ಅದಕ್ಕಿಂತ ಮುಂಚೆ ಕೆಲವು ಪ್ರಶ್ನೆಯನ್ನು ಕೇಳಿರಿ. ಹುಣ್ಣಿಮೆ ಏಳನೇ ತಾರೀಕಿದ್ರು ನಾಳೆ ಅಂತ ಹೇಳ್ತಾ ಇದ್ದೀರಿ ಅಂತ ಹೇಳಿ ನಾ ತಿಳಿಸ್ಕೊಟ್ಟ ಮೇಲೂ ಪ್ರಶ್ನೆಯನ್ನು ಕೇಳಿರಿ. ನಾಳೆ ಸಾಯಂಕಾಲ ಸಮಯದಲ್ಲಿ ನಮಗೆ ಹುಣ್ಣಿಮೆ ಪ್ರಾಪ್ತಿ ಆಗ್ತಾ ಇರೋದ್ರಿಂದ ರಾತ್ರಿ ಸಮಯದಲ್ಲಿ ನಮಗೆ ಹುಣ್ಣಿಮೆ ಇರಬೇಕು. ಅಂದರೆ ಸೂರ್ಯ ಅಸ್ತ ಆಗುವ ಸಮಯದಲ್ಲಿ, ಚಂದ್ರ ಉದಯ ಆಗುವ ಸಮಯದಲ್ಲಿ ನಮಗೆ ಹುಣ್ಣಿಮೆ ತಿಥಿ ಪ್ರಾಪ್ತಿ ಆಗಬೇಕು. ಆ ಸಮಯದಲ್ಲಿ ನಮಗೆ ಈ ಒಂದು ವ್ರತವನ್ನು ಮಾಡಲಿಕ್ಕೆ ಬರ್ತದೆ. ನಾಳೆ ಹನ್ನೆರಡು ಗಂಟೆ ನಂತರ, ಮಧ್ಯಾಹ್ನ ಹನ್ನೆರಡು ಗಂಟೆ ನಂತರ ಹುಣ್ಣಿಮೆ ಪ್ರಾಪ್ತಿ ಆಗ್ತಾ ಇರೋದ್ರಿಂದ ನಾವು ನಾಳೆನೇ ಹುಣ್ಣಿ ಈ ಕೋಜಾಗರ ಹುಣ್ಣಿ ಲಕ್ಷ್ಮೀಂದ್ರ ವ್ರತವನ್ನು ನಾಳೆ ಮಾಡಬೇಕು. ನಾಡ್ದೆ ಅಂದರೆ ಏಳನೇ ತಾರೀಕು ಸಾಯಂಕಾಲ ನಮಗೆ ಹುಣ್ಣಿಮೆ ತಿಥಿ ಇರುವುದಿಲ್ಲ, ಪಾಡ್ಯ ತಿಥಿ ಕಾಲ ಹಾಕಿರ್ತದೆ. ಅದಕ್ಕಾಗಿ ನಾಳೆನೇ ಮಾಡಬೇಕು. ಇನ್ನು ಮುಟ್ಟಾಗೇವಿ ಐದನೇ ದಿವಸ ಆದ ಅಂತಂದ್ರೆ ಈಗಾಗಲೇ ನಾನು ಬಹಳಷ್ಟು ಸಲ ಹೇಳೀನಿ, ಆದರೂ ಬಹಳಷ್ಟು ಜನರು ಅದೇ ಪ್ರಶ್ನೆ ಕೇಳ್ತೀರಿ. ಐದನೇ ದಿವಸ ಇದ್ದರೆ ರಕ್ತಸ್ರಾವ ಇಲ್ಲ ಅಂದರೆ ನೀವು ಮಾಡ್ಬೋದು. ಐದನೇ ದಿವಸ ಮತ್ತೆ ಐದನೇ ದಿವಸ ಬೆಳಗ್ಗೆ ಎದ್ದು ತಲೆ ಸ್ನಾನವನ್ನು ಮಾಡಿಕೊಂಡು ಮತ್ತೆ ಪೂಜೆಯನ್ನು ಮಾಡ್ಬೋದು. ಸ್ಪಷ್ಟವಾಗಿ ಹೇಳೀನಿ, ಮತ್ತೆ ಪ್ರಶ್ನೆಯನ್ನು ಕೇಳಬೇಡ್ರಿ. ನಾಲ್ಕನೇ ದಿವಸ ಇದ್ದರೆ ಮಾಡಲಿಕ್ಕೆ ಬರೋದಿಲ್ಲ. ಮುಟ್ಟಾದವ್ರಿಗಂತೂ ಮಾಡಲಿಕ್ಕೆ ಬರುವುದೇ ಇಲ್ಲ. ದಯವಿಟ್ಟು ಪ್ರಶ್ನೆಯನ್ನು ಕೇಳಬೇಡ್ರಿ. ಇನ್ನು ಮನೆಯಲ್ಲಿ ಯಾರಾದರೂ ಇದ್ದರೆ ಅವ್ರ ಕಡೆಯಿಂದ ನೀವು ಮಾಡಿಸ್ಬೋದು. ನೀವು ನೆರಳು ಹಾಕಬಾರ್ದು, ಯಾವುದೇ ವಸ್ತುಗಳನ್ನ ಮುಟ್ಟಬಾರ್ದು. ಇನ್ನು ನಾಳೆ ಉಪವಾಸ ಮಾಡಬೇಕಾ ಸಾಯಂಕಾಲ ಅಂದರೆ ಸಾಯಂಕಾಲ ಸಮಯ ಈಗಾಗಲೇ ಅದಕ್ಕೆ ಸಮಯವನ್ನು ಕೂಡ ನಾನು ಕೊಟ್ಬಿಟ್ಟೇನಿ, ಯಾವ ಸಮಯದಲ್ಲಿ ಇದನ್ನು ಮಾಡಬೇಕು. ಇದು ಸಾಯಂಕಾಲ ಮಾಡುವಂಥ ವ್ರತ. ಇದನ್ನು ನಾವು ಮುಂಜಾನೆ ಮಾಡ್ತೀವಿ, ಮಧ್ಯಾಹ್ನ ಮಾಡ್ತೀವಿ ಅಲ್ಲ. ನಾಳೆ ಸಾಯಂಕಾಲ ಸಮಯ ಇದಕ್ಕೆ ಪ್ರಶಸ್ತವಾಗಿರುವಂಥ ಶಾಸ್ತ್ರದಲ್ಲಿ ಹೇಳಿದಂಥ ಈ ಸಮಯವನ್ನು ನಾನು ಕೂಡ ತಿಳಿಸ್ಕೊಟ್ಟೇನಿ. ಸಾಯಂಕಾಲ ಸಮಯದಲ್ಲಿ ಮಾಡುವಂಥ ಈ ಪೂಜೆಗೆ ಸಮಯ ಕೂಡ ಹೇಳ್ಕೊಟ್ಟೇನಿ. ಸಾಯಂಕಾಲದವರೆಗೂ ಉಪವಾಸ ಅಂದರೆ ಹಾಲು, ಹಣ್ಣು, ಕಾಫಿ, ಟೀ ಕುಡಿಬಹುದು, ಹಚ್ಚಿದ ಅವಲಕ್ಕಿ ತಿನ್ಬಹುದು. ಈ ರೀತಿಯಾಗಿ ತಿಂದು ನೀವು ಪೂಜೆಯನ್ನು ಸಾಯಂಕಾಲ ಸಮಯದಲ್ಲಿ ಮಾಡಿ ರಾತ್ರಿ ಊಟವನ್ನು ಮಾಡಬಹುದು. ರಾತ್ರಿ ಎಲ್ಲರೂ ಊಟ ಮಾಡಬಹುದು. ಯಾರು ಪೂಜೆಯನ್ನು ಮಾಡಿರಿ ಅವರು ಸಹ ಊಟವನ್ನು ರಾತ್ರಿ ಸಮಯದಲ್ಲಿ ಮಾಡಬಹುದು. ಇನ್ನು ಪೂರ್ಣವಾಗಿ ನಿಮ್ಮ ಪ್ರಶ್ನೆಗಳಿಗೆಲ್ಲ ಉತ್ತರವನ್ನು ಕೊಟ್ಬಿಟ್ಟೇನಿ. ದಯವಿಟ್ಟು ಮತ್ತೆ ಪ್ರಶ್ನೆ, ಯಾಕಂದರೆ ನನಗೂ ಅಷ್ಟು ಸಮಯದ ಅಭಾವ ಇರೋದ್ರಿಂದ ಇದ್ದ ಸಮಯದಲ್ಲಿ ನಾನು ನಿಮಗೆ ಈ ಒಂದು ವೃತ್ತವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಏನೇನು ತಯಾರಿ ಮಾಡ್ಕೋಬೇಕು, ಯಾವ ರೀತಿ ಪೂಜೆಯನ್ನು ಮಾಡಬೇಕು ಪ್ರತಿಯೊಂದನ್ನು ತಿಳಿಸ್ತೀನಿ ಬರ್ರಿ.
ದೇವರ ಕಟ್ಟೆ ಮೇಲೆ ಎಲ್ಲಿ ಪೂಜೆಯನ್ನು ಮಾಡ್ತೀರೋ, ನಿಮಗೆ ಎಲ್ಲಿ ದೇವರ ಕಟ್ಟೆ ಆದ ದೇವರ ಕಟ್ಟೆ, ಹಾಲ್ ಇದ್ದರೆ ಹಾಲ್, ಎಲ್ಲಿ ನಿಮಗೆ ಸ್ಥಳ ಅನುಕೂಲ ಆಗ್ತದೋ ಅಲ್ಲಿ ಸ್ವಚ್ಛವಾಗಿ ಒರೆಸಿ ಒಂದು ಮಣೆಯನ್ನು ಇಟ್ಟು ಅದಕ್ಕೆ ಶಂಖಚಕ್ರವನ್ನು ಹಾಕ್ಕೊಳ್ಬೇಕು. ಮಣೆ ಮೇಲೆ ಸಹ ಶಂಖಚಕ್ರವನ್ನು ಹಾಕ್ಕೊಂಡು ಮುಂದೆ ಕೂಡ ಆ ಮಣೆಯ ಮುಂದೆ ಕೂಡ ರಂಗವಲ್ಲಿಯನ್ನು ಹಾಕ್ಕೊಳ್ಬೇಕು. ಮತ್ತು ಸಾಯಂಕಾಲ ಸಮಯದಲ್ಲಿ ಹೆಗಲ ಮೇಲೆ ಸ್ನಾನವನ್ನು ಮಾಡಿಕೊಳ್ಬೇಕು. ಮಡಿ ಉಟ್ಕೊಂಡು, ಅಂದರೆ ಒಗ್ದಿದ್ದ ಅರ್ಬೆಯನ್ನು ಅಥವಾ ರೇಷ್ಮೆ ಸೀರೆ, ನೀವು ಈ ಮಡಿ ಅಂದರೆ ನೀವು ನಿಮ್ಮ ಪ್ರಕಾರ ಯಾವ ರೀತಿ ಮಡಿ ಉಟ್ಕೊಂಡು ಬರ್ತೀರೋ ಆ ರೀತಿಯಾಗಿ ಒಗೆದ ಬಟ್ಟೆಗಳನ್ನೆಲ್ಲ ಧರಿಸ್ಕೊಂಡು ಬಂದು ಹೆಗಲ ಮೇಲೆ ಸ್ನಾನ ಮಾಡಬೇಕು. ಸಾಯಂಕಾಲ ಸಮಯದಲ್ಲಿ, ಬೆಳಗ್ಗೆ ತಲೆ ಮೇಲೆ ಸ್ನಾನ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ರಂಗವಲ್ಲಿಯನ್ನೆಲ್ಲ ಹಾಕಿ ಜೋಡಿಸಿ ಇಟ್ಕೊಳ್ಬೇಕು. ನಂತರ ಪೂಜೆಗೆ ಏನೇನು ಸಾಮಗ್ರಿಗಳು ಬೇಕು, ಹೂ ಬೇಕು, ಕಲಶ ಬೇಕಾಗ್ತದೆ. ಒಂದು ಮಣಿ ಕಲಶದ ಮೇಲೆ ಒಂದು ಮಂಡಲ ಹಾಕಬೇಕಾಗ್ತದೆ, ಕಲಶಕ್ಕೆ ಒಂದು ಮಣಿ ಬೇಕಾಗ್ತದೆ. ಆಮೇಲೆ ಅರಿಶಿನ, ಕುಂಕುಮ, ಅಕ್ಷತೆ, ಗೆಜ್ಜೆ ವಸ್ತ್ರ, ಎಲೆ ಅಡಿಕೆ, ಉಡಿ ತುಂಬಲಿಕ್ಕೆ ಬಾಳೆಹಣ್ಣು, ಈ ರೀತಿಯಾಗಿ ತುಳಸಿ ಎಲ್ಲವನ್ನ ಒಂದು ಕಲಶ ಬೇಕಾಗ್ತದೆ. ಕಲಶಕ್ಕೆ ಒಂದು ಮಂಗಳಸೂತ್ರ ಬೇಕಾಗ್ತದೆ. ಈ ರೀತಿಯಾಗಿ ಎಲ್ಲವನ್ನ ಜೋಡಿಸಿ ಇಟ್ಕೊಂಡೇ ನಾವು ಪೂಜೆಗೆ ಕುತ್ಕೊಂಡು ಬಿಡಬೇಕು. ಹಳದಿ ಹೂಗಳು ಬೇಕು, ಕೆಂಪು ಹೂಗಳು ಬೇಕು, ಈ ರೀತಿ ಎಲ್ಲ ಜೋಡಿಸಿ ಇಟ್ಕೊಂಡು ನೀವು ಲಕ್ಷ್ಮೀ ಮುಖ ಹಾಕ್ತೀನಿ ಅಂದರೆ ಲಕ್ಷ್ಮೀ ಮುಖವಾಡ ಕೂಡ ಇಟ್ಕೊಳ್ಬೇಕು. ಇಲ್ಲಪ್ಪ ನಾವು ಬರೀ ಹಾಗೆ ಕಲಶ ಇಟ್ಟು ಪೂಜೆ ಮಾಡ್ತೀನಿ ಅಂದರೆ ಅದು ರೀತಿಯಾಗಿ ಮಾಡ್ಬೋದು. ಯಾವ ರೀತಿ ಕಲ್ ಲಕ್ಷ್ಮೀ ಪೂಜೆಯನ್ನು ಮಾಡ್ತೀರೋ ಆ ರೀತಿಯಾಗಿ ಈ ಕಲಶವನ್ನೆಲ್ಲ ಈ ರೀತಿ ಜೋಡಿಸಿ ಇಟ್ಕೊಳ್ಬೇಕು. ಈ ಕಲಶ ಸ್ಥಾಪನೆಗೆ ಒಂದು ವಿಶೇಷವಾದ ಮಂಡಲ ಅದ ತೋರಿಸ್ಕೊಡ್ತೀನಿ ಬರ್ರಿ. ಒಂದು ಸಣ್ಣ ಮಣಿಯನ್ನು ಇಟ್ಕೊಳ್ಬೇಕು. ಅದರ ಮೇಲೆ ಒಂದು ಮುಷ್ಟಿ ಅಕ್ಕಿಯನ್ನು ಹಾಕಿ ಅದರ ಮೇಲೆ ಅಷ್ಟದಳ ಕಮಲವನ್ನು ಹಾಕ್ಕೊಳ್ಬೇಕು. ಪದ್ಮಾನನೆ ಪದ್ಮವರು ಪದ್ಮಾಕ್ಷಿ ಪದ್ಮಸಂಭವೇ. ಪದ್ಮ ಅಂದರೆ ಆಕೆಗೆ ಬಹಳಷ್ಟು ಇಷ್ಟ, ಪದ್ಮದಲ್ಲಿಯೇ ವಾಸ ಇರ್ತದೆ. ಅದಕ್ಕಾಗಿ ಅಷ್ಟದಳ ಕಮಲವನ್ನು ಈ ರೀತಿಯಾಗಿ ನೀಟಾಗಿ ಜೋಡಿಸ್ಕೊಂಡು ಇದ್ರ ಮೇಲೆ ನಾವೀಗ ಕಲಶವನ್ನು ಸ್ಥಾಪನೆ ಮಾಡ್ಕೋಬೇಕು. ಈ ರೀತಿ ಅಷ್ಟದಳ ಪದ್ಮವನ್ನು ಹಾಕೊಂಡ್ಮೇಲೆ ಅದಕ್ಕೆ ನಾಳೆ ದಿವಸ ವಿಶೇಷವಾಗಿ ಲಕ್ಷ್ಮೀ ಕಲಶಕ್ಕೆ ಬೆಳ್ಳಿಯ ಒಂದು ತಂಬಿಗೆ ಇದ್ದರೆ ಬಹಳ ಶ್ರೇಷ್ಠ ಅಂತ ಹೇಳ್ತೀನಿ. ಯಾಕಂದರೆ ಹುಣ್ಣಿಮೆ ಚಂದ್ರನ ಒಂದು ಬಲ ಇರ್ತದೆ, ಅವಾಗ ನಾವು ಮಾಡಿದಂಥ ಈ ಬೆಳ್ಳಿ ವಸ್ತುಗಳು ಅತ್ಯಂತ ಶ್ರೇಷ್ಠ ಅಂತ ಅನಿಸ್ಕೊಳ್ತದೆ. ಅದಕ್ಕಾಗಿ ಬೆಳ್ಳಿ ಕಲಶ. ಈಗ ನಾವು ರಂಗವಲ್ಲಿಯನ್ನು ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದಲ್ಲ, ಅಲ್ಲಿ ಒಂದು ಲಕ್ಷ್ಮೀ ಫೋಟೋನ ಇಟ್ಕೊಂಡು ಅದಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಇರಿಸಿ ಒಂದು ಹೂವನ್ನು ಇರಿಸಿಟ್ಕೊಳ್ಬೇಕು. ನೀವು ಬೇಕಂದರೆ ಗೆಜ್ಜೆ ವಸ್ತ್ರ, ಮಾಲೆಯನ್ನು ಕೂಡ ಸಹ ಹಾಕ್ಕೊಳ್ಬೋದು. ಈ ರೀತಿಯಾಗಿ ಎಲ್ಲ ರೆಡಿ ಮಾಡಿಟ್ಕೊಂಡು ಈಗ ಲಕ್ಷ್ಮಿ ಮುಂದೆ ಒಂದು ಕಲಶ ಸ್ಥಾಪನೆಯನ್ನು ಮಾಡಬೇಕು. ಆ ಸಣ್ಣ ಮಣಿಯದಲ್ಲ, ಅದನ್ನು ಲಕ್ಷ್ಮಿ ಮುಂದೆ ಇಟ್ಟು ಅಲ್ಲಿ ಕಲಶವನ್ನು ಈ ರೀತಿಯಾಗಿ ಆ ಲಕ್ಷ್ಮಿ ಫೋಟೋದ ಮುಂದೆ ಕಲಶ ಸ್ಥಾಪನೆಯನ್ನು ಮಾಡ್ಕೊಳ್ಬೇಕು. ಕಲಶ ಸ್ಥಾಪನೆಯನ್ನು ಮಾಡ್ಕೊಂಡ್ಮೇಲೆ ಈ ಕಲಶದಲ್ಲಿ ಏನೇನು ಹಾಕಬೇಕು ಈಗಾಗಲೇ ಬಹಳಷ್ಟು ಸಲ ತೋರಿಸೇನಿ, ಮತ್ತು ಅದೇ ಅದೇ ತೋರಿಸೋದ್ಬಾರ್ದು ಅಂಥೇಳಿ ಈಗ ಪೂರ್ಣ ಕಲಶವನ್ನೇ ಡೈರೆಕ್ಟಾಗಿ ಇಟ್ಟು ತೋರಿಸ್ಲಿಕತ್ತೀನಿ ನಾನು ನಿಮ್ಗೆ. ಈ ರೀತಿಯಾಗಿ ಕಲಶವನ್ನು ಇಟ್ಟು ಮಂಗಳಸೂತ್ರ ಎಲ್ಲ ಹಾಕಿ ಕಾಲುಂಗುರ, ಪಿಲ್ಲೆ ಎಲ್ಲವನ್ನ ಹಾಕಬೇಕು. ಅರಿಶಿನ, ಕುಂಕುಮ, ಅಕ್ಷತೆ ಕಲಶದಲ್ಲಿ ಹಾಕಿ ತಾಂಬೂಲ ದಕ್ಷಿಣೆಯನ್ನು ಕೊಟ್ಟು ಲಕ್ಷ್ಮೀ ದೇವಿಯನ್ನು ಆಹ್ವಾನ ಮಾಡಿಕೊಂಡು ನಂತರ ಐದು ವಿಳೆದೆಲೆ ಜೊಲೆ ಜೊತೆಗೆ ಒಂದು ಪೂರ್ಣ ಫಲವಾದಂಥ ತೆಂಗಿನಕಾಯಿಯನ್ನು ಇಡಬೇಕು.
ನಂತರ ಅದಕ್ಕೊಂದು ಹೂವನ್ನು ಇರಿಸಿ ಲಕ್ಷ್ಮೀ ದೇವಿಯ ಕಲಶವನ್ನು ಪೂರ್ಣ ಮಾಡಿ ಈ ರೀತಿಯಾಗಿ ಇಟ್ಕೊಳ್ಬೇಕು. ಈಗ ನಿಮಗೆ ಬೇಕಂದರೆ ಮುಖವಾಡವನ್ನು ಹಾಕಬೇಕು, ಇಲ್ಲದಿದ್ದರೆ ಇದೇ ರೀತಿಯಾಗಿ ಸಂಕಲ್ಪ ಮಾಡ್ಕೋತೀನಿ ಅಂದರೆ ಅದು ಮಾಡ್ಕೋಬಹುದು. ಈಗ ಮೊದಲು ಸಂಕಲ್ಪವನ್ನು ಹೇಳ್ಬಿಡ್ತೀನಿ. ಕೈಯಲ್ಲಿ ಅಕ್ಷತೆ ತಾಂಬೂಲವನ್ನು ಹಿಡ್ಕೊಳ್ಬೇಕು. ನಾನು ಸಂಕಲ್ಪ ಹೇಳ್ತೀನಿ, ಸರಿಯಾಗಿ ಕೇಳಿಸ್ಕೊಳ್ರಿ. ನೀವು ಹೇಳೋದೇನು ಬೇಡ, ನಾ ಹೇಳಿದ್ದನ್ನು ಕೇಳಿಸ್ಕೊಂಡ್ರೆ ಸಾಕು. ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಂಡು ಪೂರ್ವೋಕ್ತ ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಶ್ರೀ ಮಹಾಲಕ್ಷ್ಮಿ ಅನುಗ್ರಹ ಪ್ರಸಾದ ಸಿದ್ಧ್ಯರ್ಥಂ ಶ್ರೀ ಕೋಜಾಗರ ಲಕ್ಷ್ಮೀಂದ್ರ ವೃತಾಂಗತ್ವೇನ ಶ್ರೀ ಮಹಾಲಕ್ಷ್ಮೀ ದೇವತಾ ಪ್ರೀತ್ಯರ್ಥಂ ಯಥಾ ಜ್ಞಾನೇನ ಯಥಾಶಕ್ತಿ ಧ್ಯಾನ ಅವನಾದಿ ಷೋಡಶೋಪಚಾರ ಪೂಜಾಂ ಕರಿಷ್ಯೆ. ಅದೋ ನಿರ್ವಿಘ್ನತಾ ಸಿದ್ಧ್ಯರ್ಥಂ ಮಹಾಗಣಪತಿ ಸ್ಮರಣಂಚ ಕರಿಷ್ಯೆ ಅಂಥೇಳಿ ಅಕ್ಷತೆ ಅಕ್ಷತೆಗೆ ನೀರು ಹಾಕೊಂಡು ಬಿಡಬೇಕು. ನಂತರ ಗಣಪತಿ ಸ್ಮರಣೆಯನ್ನು ಮಾಡ್ಕೋಬೇಕು. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕೊರ್ಮೇ ದೇವ ಸರ್ವ ಕಾರ್ಯೇಶು ಸರ್ವದಾ. ನಾ ಮಾಡ್ತಾ ಇರುವಂಥ ಈ ಲಕ್ಷ್ಮೀಂದ್ರ ಪೂಜೆಗೆ ನೀನು ನನಗೆ ಎಲ್ಲ ರೀತಿಯಿಂದಲೂ ಅನುಗ್ರಹಿಸುವಂತೆ ಅಂಥೇಳಿ ಕೈ ಮುಗಿದು ಗಣಪತಿ ಪ್ರಾರ್ಥನೆಯನ್ನು ಮುಗಿಸ್ಕೊಳ್ಬೇಕು. ನಂತರ ಮಹಾಲಕ್ಷ್ಮಿ ಧ್ಯಾನವನ್ನು ಮಾಡಿಕೊಳ್ಬೇಕು. ಶ್ರೀಮತ್ ಸೌಭಾಗ್ಯ ಜನನಿಂ ಸ್ತೌಮಿ ಲಕ್ಷ್ಮೀಂ ಸನಾತನಿಂ ಸರ್ವಕಾಮ ಫಲಾವಾಪ್ತಿ ಸಾಧನೇಕ ಸುಖಾವಹಾಂ ಸ್ಮರಾಮಿ ನಿತ್ಯಂ ದೇವೇಶಿ ತ್ವಯಾ ಪ್ರೇರಿತ ಮಾನಸಃ ತ್ವದಾಜ್ಞಂ ಶಿರಸಾ ಧೃತ್ವಾ ಭಜಾಮಿ ಪರಮೇಶ್ವರಿಂ ಅಂಥೇಳಿ ಆಕೆಗೆ ನಮಸ್ಕಾರ ಮಾಡಿ ಧ್ಯಾನವನ್ನು ಮಾಡಿಕೊಳ್ಬೇಕು. ನಂತರ ನಿಮ್ಮ ಬಲಗೈಯನ್ನು ಕಲಶವನ್ನು ಮುಟ್ಟಬೇಕು. ಎಡಗೈಯಿಂದ ಹೃದಯವನ್ನು ಹಿಡ್ಕೊಂಡು ಆಗಚ್ಚ ದೇವಿ ದೇವೇಶಿ ತೇಜೋಮಯಿ ಮಹಾಲಕ್ಷ್ಮಿ ಕ್ರಿಯಾಮಣಾಮಯ ಪೂಜಾಂ ಗ್ರಹಾಣ ಸುರವಂದಿತೆ ಶ್ರೀ ಮಹಾಲಕ್ಷ್ಮಿ ತಾಭ್ಯ ನಮಃ ಆಹ್ವಾಯಾಮಿ ಅಂಥೇಳಿ ಆಕೆಗೆ ಅಕ್ಷತೆಯನ್ನು ಹಾಕಬೇಕು. ನಂತರ ಕೈಯಲ್ಲಿ ಒಂದು ಹೂ ತಗೋಬೇಕು, ಅಕ್ಷತೆಯನ್ನು ಹಿಡ್ಕೊಳ್ಬೇಕು. ನಾನಾ ರತ್ನ ಸಮಾಯುಕ್ತಂ ಕಾರ್ತಸ್ವರ ವಿಭೂಷಿತಂ ಆಸನಂ ದೇವದೇವೇಶಿ ಪ್ರೀತ್ಯರ್ಥಂ ಪ್ರತಿಗೃಹ್ಯತಾಂ ಶ್ರೀ ಮಹಾಲಕ್ಷ್ಮೀ ದೇವಿ ನಮಃ. ಆಸನಾರ್ಥೆ ಅಕ್ಷತಾಂ ಪುಷ್ಪಂ ಸಮರ್ಪಯಾಮಿ ಅಂಥೇಳಿ ಆಕೆಗೆ ಮಣೆ ಇಟ್ಟಿರ್ತಿರಲ್ಲ, ಅಲ್ಲಿ ಒಂದು ಹೂ ಮತ್ತು ಕೆಂಪು ಅಕ್ಷತೆಯನ್ನು ಹಾಕಬೇಕು. ನಂತರ ನಂತರ ಏನು ನೀವು ಕಲಶ ಪೂಜೆಗೆ ಕಲಶವನ್ನು ಇಟ್ಕೊಂಡಿರ್ತಿರಲ್ಲ, ಆ ಕಲಶಕ್ಕೆ ಅರಿಶಿನ ಕುಂಕುಮ ಅಕ್ಷತೆಯನ್ನು ಇರಿಸಿ ಒಂದು ಹೂವನ್ನು ಇರಿಸಿ ಅಲ್ಲಿ ಗಂಗೆಯನ್ನು ಆಹ್ವಾನ ಮಾಡಿಕೊಂಡು ಆ ಕಲಶದಲ್ಲಿರುವಂಥ ನೀರಿನಿಂದ ದೇವಿಗೆ ಪಾದಯೋ ಪಾದ್ಯಂ ಸಮರ್ಪಯಾಮಿ ಅಂಥೇಳಿ ಪಾದ್ಯಂ ಗ್ರಹಣ ದೇವೇಶಿ ಸರ್ವಕ್ಷೇಮ ಸಮರ್ಥ ಭೋಹೋ ಭಕ್ತಾಯ ಸಮರ್ಪಿತಂ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ ಶ್ರೀ ಮಹಾಲಕ್ಷ್ಮೀ ತಾಭ್ಯ ನಮಃ. ಪಾದಯೋ ಪಾದ್ಯಂ ಸಮರ್ಪಯಾಮಿ. ಒಂದು ಹೂವಿನಿಂದ ಆಕೆ ಪಾದಕ್ಕೆ ಪ್ರೋಕ್ಷಣೆಯನ್ನು ಮಾಡಬೇಕು, ಅಂದರೆ ಕಲಶದ ತಳಭಾಗದಲ್ಲಿ ಪ್ರೋಕ್ಷಣೆ ಮಾಡಬೇಕು. ನಂತರ ಆ ಇನ್ನೊಂದು ಅದೇ ಹೂವಿನಿಂದ ಮತ್ತೆ ಆಕೆಗೆ ಕೈ, ಈಗ ಕಾಲು ತೊಳ್ಕೊಳ್ಳಿಕ್ಕೆ ನೀರು ಕೊಟ್ಟಂಗಾಯಿತು, ಈಗ ಕೈ ತೊಳ್ಕೊಳ್ಳಿಕ್ಕೆ ನೀರು ಅಂಥೇಳಿ ಹಸ್ತಯೋ ಅರ್ಘ್ಯಂ ಸಮರ್ಪಯಾಮಿ. ನಮಸ್ತೆ ದೇವದೇವೇಶಿ, ನಮಸ್ತೆ ಕಮಲಧಾರಿಣಿ, ನಮಸ್ತೆ ಶ್ರೀ ಮಹಾಲಕ್ಷ್ಮಿ ಧನದಾದೇವಿ ಅರ್ಘ್ಯಗ್ರಹಣ ಅಂಥೇಳಿ ಶ್ರೀ ಮಹಾಲಕ್ಷ್ಮಿ ತಾಭ್ಯ ನಮಃ ಹಸ್ತಯೋ ಅರ್ಘ್ಯಂ ಸಮರ್ಪಯಾಮಿ ಅಂಥೇಳಿ ಇನ್ನೊಂದು ಹೂವಿನಿಂದ ಪ್ರೋಕ್ಷಣೆಯನ್ನು ಮಾಡಬೇಕು. ಮತ್ತೆ ಆಕೆಗೆ ಕುಡಿಲಿಕ್ಕೆ ನೀರು ಕೊಡಬೇಕು. ಮುಖೇ ಆಚಮನೀಯಂ ಸಮರ್ಪಯಾಮಿ ಅಂತ ಹೇಳ್ತಾರೆ. ಶ್ರೀ ಮಹಾಲಕ್ಷ್ಮಿ ತಾಭ್ಯ ನಮಃ ಮುಖೇ ಆಚಮನೀಯಂ ಸಮರ್ಪಯಾಮಿ ಅಂತ ಹೇಳಿ ಒಂದು ಹೂವನ್ನು ತಗೊಂಡು ಮತ್ತೆ ಪ್ರೋಕ್ಷಣೆಯನ್ನು ಮಾಡಬೇಕು. ಅದು ಮೂರನೇ ಸಲ. ಹಸ್ತಯೋ ಮುಖೇ ಆಚಮನೀಯಂ ಸಮರ್ಪಯಾಮಿ. ನಂತರ ಸ್ನಾನಂ ಸಮರ್ಪಯಾಮಿ. ಸ್ನಾನ ಅಂತ ಹೇಳ್ತೇವೆ ನಾವು, ಅಂದರೆ ಅದೇ ಒಂದು ಹೂವಿನಿಂದ ಆಕೆಗೆ ಪ್ರಥಮವಾಗಿ ಸ್ನಾನ ಅಂತ ಹೇಳಿ ಮಹಾಲಕ್ಷ್ಮೀ ದೇವತಾಭ್ಯ ನಮಃ ಸ್ನಾನಂ ಸಮರ್ಪಯಾಮಿ. ನಂತರ ಪಂಚಾಮೃತವನ್ನು ಎಲ್ಲ ಸೇರಿಸಿ ಇಟ್ಕೊಂಡಿರಬೇಕು. ಹಾಲು, ಮೊಸರು, ಜೇನುತುಪ್ಪ, ತುಪ್ಪ, ಸಕ್ಕರೆ ಎಲ್ಲವನ್ನು ಒಂದು ಕಡೆ ಸೇರಿಸಿ ಒಂದು ಅದಕ್ಕೆ ಮುಂದೆ ನೈವೇದ್ಯ ಇರ್ತದೆ, ಅದಕ್ಕಾಗಿ ಅದನ್ನೆಲ್ಲ ಸೇರಿಸಿ ಇಟ್ಕೊಳ್ಬೇಕು. ಕಾಪಿಲಂ ದಧಿ ಕುಂದೇಂದು ಧವಲಂ ಮಧು ಸಂಯುದ್ಯತಂ ಸ್ವರ್ಣಪಾತ್ರ ಸ್ಥಿತಂ ದೇವಿ ಮಧುಪರ್ಕಂ ಗೃಹಾಣ ಭೋ ಶ್ರೀ ಮಹಾಲಕ್ಷ್ಮೀ ತಾಭ್ಯ ನಮಃ ಮಧುಪರ್ಕಂ ಸಮರ್ಪಯಾಮಿ ಪಂಚಾಮೃತ ಸ್ನಾನಂ ಸಮರ್ಪಯಾಮಿ ಅಂಥೇಳಿ ಒಂದು ಹೂವನ್ನು ಅದ್ದಿ ಆಕೆಗೆ ಪ್ರೋಕ್ಷಣೆ ಮಾಡಬೇಕು. ಇಲ್ಲಿ ಪಂಚಾಮೃತ ಪ್ರೋಕ್ಷಣೆ ಆದಮೇಲೆ ಆಕೆಗೆ ಧೂಪ ದೀಪ ಮಾಡಿ ಅಲ್ಲಿ ಪಂಚಾಮೃತ ಇಟ್ಟಿರ್ತಿರಲ್ಲ, ಆ ಪಂಚಾಮೃತ ನೈವೇದ್ಯ ಆಗಬೇಕು. ಪಂಚಾಮೃತ ನೈವೇದ್ಯ ಆದಮೇಲೆ ನಂತರ ಆಕೆಗೆ ಈಗ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಅಂಥೇಳಿ ಪಂಚಾಮೃತ ಸಮಾಯುಕ್ತಂ ಜಾಹ್ನವೀ ಸಲಿಲಂ ಶುಭಂ ಗ್ರಹಾಣ ವಿಶ್ವಜನನಿ ಸ್ನಾನಾರ್ಥಂ ಭಕ್ತವತ್ಸಲೇಂ. ಓಂ ಶ್ರೀ ಮಹಾಲಕ್ಷ್ಮೀತಾಭ್ಯೋ ನಮಃ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಸ್ನಾನಾಂತರಂತರಂ ಶುದ್ಧ ಆಚಮನೀಯಂ ಸಮರ್ಪಯಾಮಿ. ಮತ್ತು ಒಂದು ಸ್ವಲ್ಪ ನೀರನ್ನು ಆಕೆಗೆ ಪ್ರೋಕ್ಷಣೆಯನ್ನು ಮಾಡಿ ಶುದ್ಧ ಆಚಮನೀಯಂ ಸಮರ್ಪಯಾಮಿ. ವಸ್ತ್ರಂ, ಗೆಜ್ಜೆ ವಸ್ತ್ರ ಇಪ್ಪತ್ತು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಉಪೈತು ಮಾಂ ದೇವಸಖಃ ಕೀರ್ತಿಶ್ಚ ಮಣಿನಾ ಸಹ ಪ್ರಾದುರ್ಭೂತೋಸ್ಮಿ ರಾಷ್ಟ್ರೇಸ್ಮಿನ್ ಕೀರ್ತಿಂ ವೃದ್ಧಿಂ ದದಾತು ಮೇ. ದೇಹ ಸೌಂದರ್ಯ ಬೀಜಂಚ ಸದಾ ಶೋಭಾ ವಿವರ್ಧನಂ ಕಾರ್ಪಾಸಜಂ ಚ ಕ್ರಮಿಜಂ ವಸನಂ ದೇವಿ ಗೃಹ್ಯತಾಂ. ಶ್ರೀ ಮಹಾಲಕ್ಷ್ಮೀತಾಭ್ಯ ನಮಃ ವಸ್ತ್ರೋಪವಸ್ತ್ರ ಕಾರ್ಪಾಸ ವಸ್ತ್ರಂ ಸಮರ್ಪಯಾಮಿ ಅಂಥೇಳಿ ವಸ್ತ್ರಯುಗಂ ಎರಡು ಗೆಜ್ಜೆ ಜೊತೆಗೆ ಇಪ್ಪತ್ತು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ಆಕೆಗೆ ಏರಿಸಬೇಕು. ವಸ್ತ್ರಂ ಸಮರ್ಪಯಾಮಿ, ಉತ್ತರಿಯಂ ಸಮರ್ಪಯಾಮಿ ಅಂಥೇಳಿ ಈಗ ಗಂಧದ್ವಾರಾ ದುರಾದರ್ಶಾಂ ನಿತ್ಯಪುಷ್ಪಾಂ ಕರೀಷಿಣಿಂ ಈಶ್ವರಿಗಂ ಸರ್ವಭೂತಾನಾಂ ತಾಮಿಹೋಪವ್ವಯೇ ಶ್ರಿಯಂ.
ಗಂಧವನ್ನು ಹಚ್ಚಬೇಕು. ಅಷ್ಟಗಂಧ ಆಕೆಗೆ ನೀಟಾಗಿ ಕಲಸಿಟ್ಕೊಂಡಿರಬೇಕು. ಉಂಗುರ ಬೆರಳಿನಿಂದ ಗಂಧವನ್ನು ಹಣೆಗೆ ಹಚ್ಚಬೇಕು. ಗಂಧ ಹಚ್ಚಿದ ಮೇಲೆ ಅಲಂಕಾರಾರ್ಥೆ ಅಕ್ಷತಾಂ ಸಮರ್ಪಯಾಮಿ, ಸಿಂಧೂರಂ ಸಮರ್ಪಯಾಮಿ. ಮನೆಯಲ್ಲಿ ಸಿಂಧೂರ ಇದ್ದರೂ ಕೂಡ ಅದನ್ನು ಕೂಡ ಏರಿಸಬೇಕು. ಸಿಂಧೂರಂ ದಕ್ತವರ್ಣಂಚ ಸಿಂಧೂರ ತಿಲಕಪ್ರಿಯೇ ಭಕ್ತ್ಯಾ ದತ್ತ ಮಯಾ ದೇವಿ ಸಿಂಧೂರಂ ಪ್ರತಿಗೃಹ್ಯತಾಂ. ಶ್ರೀ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ ಸಿಂಧೂರಂ ಸಮರ್ಪಯಾಮಿ. ನಂತರ ಈಗ ಇಷ್ಟು ಏರಿಸಿದ ಮೇಲೆ ಅರಿಶಿನ ಏರಿಸಬೇಕು. ನಂತರ ಕುಂಕುಮಂ ಏರಿಸಬೇಕು. ಹರಿದ್ರಾಂ ಸಮರ್ಪಯಾಮಿ, ಕುಂಕುಮಂ ಸಮರ್ಪಯಾಮಿ. ಮನೆಯಲ್ಲಿ ಸುಗಂಧ ತೈಲ ಇದ್ದರೆ ದೇವರಿಗೆ ಕೂಡ ಒಂದು ಹೂವಿಗೆ ಹ ಹೂವಿಗೆ ಹಚ್ಚಿ ದೇವರ ಮುಂದೆ ಇಡಬೇಕು. ಮೊದಲೇ ಮಾತು ಹೇಳ್ತೀನಿ, ನೀವು ಉಪಯೋಗಿಸಿದಂಥ ಸುಗಂಧಿ ತೈಲವನ್ನು ದೇವರಿಗೆ ಏರಿಸಬಾರ್ದು. ಯಾವಾಗಲೂ ಹೇಳ್ತೀವಿ, ದೇವರಿಗೆ ಉಪಯೋಗಿಸಬಾರ್ದು. ದೇವತಾ ಪೂಜೆಗಾಗಿಯೇ ಕೆಲವೊಂದು ಸಾಮಗ್ರಿಗಳನ್ನು ತಂದು ಇಟ್ಟಿರಬೇಕು. ನಾನಾ ಆಭರಣಂ ಸಮರ್ಪಯಾಮಿ, ಕಂಠಸೂತ್ರಂ ಸಮರ್ಪಯಾಮಿ. ಅಂದರೆ ಕೊರಳಲ್ಲಿ ಮಂಗಳಸೂತ್ರ, ಕಾಲುಂಗ್ರ, ಪಿಲ್ಲೆ, ಕಂಕಣಂ ಸಮರ್ಪಯಾಮಿ. ಎಲ್ಲದಕ್ಕೂ ಅಕ್ಷತೆಯನ್ನು ಹಾಕಬೇಕು. ಈಗ ಆಕೆಗೆ ನಾನಾ ತರಹದ ಪತ್ರಪುಷ್ಪವನ್ನು ಏರಿಸಬೇಕು. ಕರ್ದಮೇನ ಪ್ರಜಾಭೂತ ಮಯಿ ಸಂಭವ ಕರ್ದಮ ಶ್ರಿಯಂ ವಾಸಯ ಮೇ ಕುಲೆ ಮಾತರಂ ಪದ್ಮಮಾಲಿನಿಂ. ನಾನಾ ಕುಸ್ಮಾನಿ ನಿರ್ಮಾಣಂ ಬಹುಶೋಭಾಪ್ರದಂ ವರಂ ಸುರಲೋಕಪ್ರಿಯ ಶುದ್ಧಂ ಮಾಲ್ಯಂ ದೇವಿ ಪ್ರತಿಗೃಹ್ಯತಾಂ. ನಾನಾ ಥರದ ಮಾಲೆಗಳನ್ನು ಏರಿಸಬೇಕು. ಆಕೆಗೆ ವಾಸನೆಯುಕ್ತ ಮಲ್ಲಿಗೆ ಹೂವು ಅಂದರೆ ಬಹಳ ಇಷ್ಟ ಅಂತೆ. ಮಲ್ಲಿಗೆ ಹೂವಿನ ಹಾರವನ್ನು ಹಾಕಬೇಕು. ಮಲ್ಲಿಗೆ ಹೂವಿನಿಂದ ಅಲಂಕಾರವನ್ನು ಮಾಡಬೇಕು. ಅದರಲ್ಲೂ ಹುಣ್ಣಿಮೆಯ ದಿವಸ ಬಿಳಿ ಹೂವಿನಿಂದ ಆಕೆಯನ್ನು ಪೂಜೆಯನ್ನು ಮಾಡಿದರೆ ಅತ್ಯಂತ ಶ್ರೇಷ್ಠ ಅಂಥೇಳಿ ಪುಷ್ಪಮಾಲವನ್ನು ಹಾಕಬೇಕು. ಪುಷ್ಪಾಣಿಂ ಸಮರ್ಪಯಾಮಿ. ನಂತರ ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಂಡು ಹೇಳ್ತೀನಿ, ನೀವು ಅಕ್ಷತೆಯನ್ನು ಹಾಕ್ಕೊಂಡು ಹೋಗ್ರಿ. ಓಂ ಚಪಲಾಯ ನಮಃ ಪಾದೌ ಪೂಜಯಾಮಿ. ಓಂ ಚಂಪಲಾಯ ನಮಃ ಜಾಹ್ನಿಂ ಪೂಜಯಾಮಿ. ಓಂ ಕಮಲಾಯ ನಮಃ ಕಟಿಂ ಪೂಜಯಾಮಿ. ಓಂ ಕಾತ್ಯಾಯನಿ ನಮಃ ನಾಭಿಂ ಪೂಜಯಾಮಿ. ಓಂ ಜಗನ್ಮಾತ್ರೇ ನಮಃ ಜಠರಂ ಪೂಜಯಾಮಿ. ಓಂ ವಿಶ್ವಲ್ಲಭಾಯ ನಮಃ ವಕ್ಷಸ್ಥಲಂ ಪೂಜಯಾಮಿ. ಓಂ ಕಮಲವಾಸಿನ್ನೇ ನಮಃ ನೇತ್ರದ್ವಯಂ ಪೂಜಯಾಮಿ. ಓಂ ಶ್ರಿಯೇ ನಮಃ ಶಿರಂ ಪೂಜಯಾಮಿ. ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಸರ್ವಾಂಗಾಣಿ ಪೂಜಯಾಮಿ. ಓಂ ಅಷ್ಟಸಿದ್ಧಿಗಳನ್ನು ನಾಳೆ ಹುಣ್ಣಿಮೆ ದಿವಸ ಪೂಜೆಯನ್ನು ಮಾಡಬೇಕು. ಅದಕ್ಕೆ ಓಂ ಅಣಿಮ್ನೇ ನಮಃ, ಓಂ ಮಹಿಮ್ನೇ ನಮಃ, ಓಂ ಗರಿಮ್ನೇ ನಮಃ, ಓಂ ಲಗಿಮ್ನೇ ನಮಃ, ಓಂ ಪ್ರಾಪ್ತೇ ನಮಃ, ಓಂ ಪ್ರಾಕಾಮ್ಯಾಯ ನಮಃ, ಓಂ ಈಶಿತಾಯ ನಮಃ, ಓಂ ವಶಿತಾಯ ನಮಃ. ಅಲ್ಲಿ ಅಕ್ಷತೆಯನ್ನು ನಾ ಹೇಳ್ದಲ್ಲೇ ನಮಃ ಅಂದಲ್ಲಿ ನೀವು ಅಕ್ಷತೆಯನ್ನು ಹಾಕೋತೋದ್ರೆ ಸಾಕು. ಅದಾದಮೇಲೆ ಅಷ್ಟಲಕ್ಷ್ಮಿಯನ್ನು ಪೂಜೆ ಮಾಡದೇ ಇದ್ದರೆ ನಾವು ಅಷ್ಟ ದಿಕ್ಕಿನಿಂದಲೂ ನಮಗೆ ಎಲ್ಲ ರೀತಿಯಿಂದ ಒಳ್ಳೆಯದಾಗಬೇಕು ಅಂದರೆ ಓಂ ಆದ್ಯಲಕ್ಷ್ಮೀ ನಮಃ ಅಕ್ಷತೆಯನ್ನು ಹಾಕಬೇಕು. ವಿದ್ಯಾಲಕ್ಷ್ಮೀ ನಮಃ, ವಿದ್ಯ ಲಕ್ಷ ಅಂದರೆ ಮನೆಯಲ್ಲಿರುವಂಥ ಮಕ್ಕಳಿಗೆ ವಿದ್ಯೆ ಬರಬೇಕು, ಅದಕ್ಕಾಗಿ ಅಕ್ಷತೆಯನ್ನು ಹಾಕ್ಕೊಳ್ಬೇಕು. ಓಂ ಸೌಭಾಗ್ಯಲಕ್ಷ್ಮೀ ನಮಃ, ಇಲ್ಲಿ ಅಕ್ಷತೆಯನ್ನು ಹಾಕಬೇಕು. ಅಮೃತಲಕ್ಷ್ಮೀ ನಮಃ, ಓಂ ಕಾಮಲಕ್ಷ್ಮೀ ನಮಃ, ಸತ್ಯಲಕ್ಷ್ಮೀ ನಮಃ, ಭೋಗಲಕ್ಷ್ಮೀ ನಮಃ, ಯೋಗಲಕ್ಷ್ಮೀ ನಮಃ ಅಂಥೇಳಿ ಅಕ್ಷತೆಯನ್ನು ಹಾಕಿ ನಂತರ ಅಷ್ಟೋತ್ತರದಿಂದ ಆಕೆಗೆ ಹೂಗಳನ್ನು ಏರಿಸಬೇಕು. ಅಷ್ಟೋತ್ತರ ಲಕ್ಷ್ಮೀ ಅಷ್ಟೋತ್ತರ ನಾ ವಿಡಿಯೋ ಕೆಳಗೆ ಹಾಕಿರ್ತೀನಿ. ಹೂಗಳನ್ನು ಏರಿಸಿ ನಂತರ ಆಕೆಗೆ ಉಡಿಯನ್ನು ತುಂಬಬೇಕು. ಒಂದೇ ತರಹದ ಹನ್ನೆರಡು ಬಾಳೆಹಣ್ಣಾಗಿರ್ಬೋದು ಅಥವಾ ಹನ್ನೆರಡು ಹತ್ತು ತರಹದ ಐದು ತರಹದ ಹಣ್ಣುಗಳನ್ನು ನಿಮಗೆ ಯಥಾಶಕ್ತಿ ಉಡಿಯನ್ನು ತಾಂಬೂಲ ದಕ್ಷಿಣೆ ಸಹಿತ ಉಡಿ ತುಂಬಬೇಕು. ಅದಾದಮೇಲೆ ಆಕೆಗೆ ಧೂಪಂ ಸಮರ್ಪಯಾಮಿ. ಆಪಹಸೃಜಂತ ಸಿಜ್ಞಾನೇ ಚಕ್ಲಿತ್ ಅಸಮಿಗ್ರಹೇ ನಿಜದೇವಿ ಮಾತ್ರಂ ಶ್ರಿಯಂ ವಾಸಮೇ ಕುಲೆ. ಶ್ರೀ ಮಹಾಲಕ್ಷ್ಮೀದೇವತಾಭ್ಯೋ ನಮಃ. ಧೂಪಂ ಧೂಪಮಾಗ್ರಾಪಯಾಮಿ ಅಂಥೇಳಿ ಧೂಪವನ್ನು ತೋರಿಸ್ಬೇಕು. ಆಮೇಲೆ ಆರ್ದ್ರಾಂ ಪುಷ್ಕರಣಿಂ ಪುಷ್ಟಿಂ ಪಿಂಗಲಾಂ ಪದ್ಮಮಾಲಿನಿಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮೋಹ ದೀಪಂ ದರ್ಶಯಾಮಿ. ನಂತರ ಶ್ರೀ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ ಧೂಪಂ ಸಮರ್ಪಯಾಮಿ, ದೀಪಂ ಸಮರ್ಪಯಾಮಿ. ನಾಳೆ ದಿವಸ ಆಕೆಗೆ ಒಂದು ಹಾಲಿನಲ್ಲಿ ಮಾಡಿದಂಥ ಪಾಯಸವನ್ನು ನೈವೇದ್ಯ ಮಾಡಬೇಕು. ನೀವು ಯಾವ ರೀತಿ ಪಾಯಸ ಮಾಡ್ತೀರೋ ಮಾಡಿರಿ, ಹಾಲಿನಿಂದ ಮಾಡಿದಂಥ ಪಾಯಸ ನಾಳೆ ದಿವಸ ನೈವೇದ್ಯ ಇರ್ತದೆ. ಅವಲಕ್ಕಿ ಪಾಯಸ ಆಗಿರ್ಬೋದು, ನಿಮಗೆ ಹಾಲಿನಲ್ಲಿ ಮಾಡುವಂಥ ಯಾವ ಪಾಯಸ ಬರ್ತದೋ ಆ ಪಾಯಸ ನೈವೇದ್ಯ ಮಾಡ್ಬೋದು. ನಮ್ಗೆ ಮಾಡಲಿಕ್ಕೇ ಬರೋದಿಲ್ಲ ಅನ್ನೋದಾದರೆ ಹಾಲು ಸಕ್ಕರೆ ನೈವೇದ್ಯ ಮಾಡ್ಬೋದು. ಎಳ್ನೀರು ನೈವೇದ್ಯ ಅತ್ಯಂತ ಶ್ರೇಷ್ಠ. ಹಾಲು, ಎಳ್ನೀರು, ಹಣ್ಣು ಎಲ್ಲವನ್ನ ನೈವೇದ್ಯ ಇರ್ತದೆ. ಅದಾದಮೇಲೆ ತಾಂಬೂಲ ದಕ್ಷಿಣೆ ನೈವೇದ್ಯ ಇರ್ತದೆ. ನಂತರ ಒಂದು ಲೋಟದಲ್ಲಿ ನೀರಿಟ್ಟು ನೈವೇದ್ಯ ಮಧ್ಯೆ ಮಧ್ಯೆ ಪಾನೀಯಂ ಸಮರ್ಪಯಾಮಿ ಅಂಥೇಳಿ ನೈವೇದ್ಯ ಆಗಬೇಕು. ಅದಾದಮೇಲೆ ಆ ತ ಆಚಮನೀಯಂ ಸಮರ್ಪಯಾಮಿ, ತಾಂಬೂಲಂ ಸಮರ್ಪಯಾಮಿ, ತಾಂಬೂಲ ಸುವರ್ಣ ಪುಷ್ಪದಕ್ಷಿಣಾನಾಂ ಸಮರ್ಪಯಾಮಿ ಅಂಥೇಳಿ ಈ ರೀತಿಯಾಗಿ ಎಲ್ಲವನ್ನ ಮಾಡಿ ಹಾಲು ಹಣ್ಣು ಎಲ್ಲವನ್ನ ನೈವೇದ್ಯ ದಕ್ಷಿಣೆ ತಾಂಬೂಲ ಅದೆಲ್ಲ ಆದಮೇಲೆ ಆರತಿಯನ್ನು ಮಾಡಬೇಕು. ಆರತಿ ಮಾಡುವೆನಾ ಮಾರ್ಜನನಿಗೆ, ಆರತಿ ಮಾಡುವೆನಾ, ಬಂಗಾರದ ತಟ್ಟೆಯಲ್ಲಿ ಶೃಂಗಾರದ ಆರತಿ ಮಾಡಿ ರಂಗನಂಗನೆ ತಾಯಿ ಆರತಿ ಮಾಡುವೆನಾ, ಮಾರ್ಜನನಿಗೆ ಆರತಿ ಮಾಡುವೆನಾ. ಆರತಿ ಆದಮೇಲೆ ನೀವು ಕರ್ಪೂರವನ್ನು ಹಚ್ತಿದ್ರೆ ಹಚ್ಚಬೇಕು, ಇಲ್ಲ ಮಂಗಳಾರತಿಯನ್ನು ಮಾಡ್ತಿದ್ರೆ ಮಂಗಳಾರತಿಯನ್ನು ಮಾಡಬೇಕು. ಅದೆಲ್ಲ ಆದಮೇಲೆ ಆಕೆಗೆ ಆತ್ಮ ಪ್ರದಕ್ಷಿಣ ನಮಸ್ಕಾರ ಅಂತ ಹೇಳ್ತೀವಿ. ಈ ಪ್ರದಕ್ಷಿಣ ನಮಸ್ಕಾರವನ್ನು ಹಾಕಬೇಕು. ಪ್ರದಕ್ಷಿಣ ನಮಸ್ಕಾರ ಆದಮೇಲೆ ಸರ್ವ ಉಪಚಾರ ಇರ್ತದೆ, ಅಂದರೆ ಪ್ರಸನ್ನ ಪೂಜೆ ಅಂತ ಹೇಳ್ತೀವಿ ನಾವು. ಛತ್ರಂ ಸಮರ್ಪಯಾಮಿ, ಛಾಮ್ರಂ ಸಮರ್ಪಯಾಮಿ, ಗೀತಂ ಸಮರ್ಪಯಾಮಿ, ನೃತ್ಯಂ ಸಮರ್ಪಯಾಮಿ, ವಾದ್ಯಂ ಸಮರ್ಪಯಾಮಿ, ಸಕಲ ರಾಜೋಪಚಾರಾರ್ಥೆ ಅಕ್ಷತಾಂ ಸಮರ್ಪಯಾಮಿ ಅಂತ ಅಕ್ಷತೆಯನ್ನು ಹಾಕಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಯಸ್ಯ ಸ್ಮೃತ್ಯಾಚ ನಾಮೋಕ್ತ ತಪಪೂಜಾ ಕ್ರಿಯಾದಿಶು ನ್ಯೂನ್ಯಂ ಸಂಪೂರ್ಣತಾ ಯಾತಿ ಸದ್ಯೋ ವಂದೇ ತಮೋತ್ತಮ ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಮಹೇಶ್ವರಿ ಯತ್ಪೂಜಿತಂ ಮಯಾ ದೇವಿ ಪರಿಪೂರ್ಣಂ ತಸ್ಮೈ ಅನಯ ಶ್ರೀ ಮಹಾಲಕ್ಷ್ಮೀ ಪೂಜನೇನ ಪ್ರೀಯತಾಂ ಪ್ರೀಯತೋ ಭವತು ಶ್ರೀಕೃಷ್ಣಾರ್ಪಣಮಸ್ತು ಅಂಥೇಳಿ ಆಕೆಗೆ ಪ್ರದಕ್ಷಿಣ ನಮಸ್ಕಾರ ಎಲ್ಲ ಮುಗಿಸಿ ನಮಸ್ಕಾರವನ್ನು ಮಾಡಬೇಕು. ಒಂದು ವಿಶೇಷವಾದ ಕಥೆ ಅದ. ನಾಳೆ ದಿವಸ ಕಥೆಯನ್ನು ಕೇಳಬೇಕು. ಒಂದು ಅದರ ಜೊತೆ ಶ್ಲೋಕವನ್ನು ಹೇಳ್ತೀನಿ. ಇನ್ನೂ ಒಂದು ವಿಚಾರವನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಆ ನಾಳೆ ದಿವಸ ಅದನ್ನು ಮಾಡಿದರೆ ನಿಮಗೆ ಬಹಳಷ್ಟು ಒಳ್ಳೆಯದು. ಮುಂದೆ ಮುಂದಿನ ವಿಡಿಯೋದಲ್ಲಿ ಎಲ್ಲವನ್ನು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.